ನಮಸ್ಕಾರ. 999 x 7 ಟಿವಿಗೆ ಸ್ವಾಗತ ಸುಸ್ವಾಗತ.
Prerogative.
ಶಿರ್ಕ್ನಲ್ಲಿ ಶಿರ್ಕು,
You cannot be questioning. You cannot stand for Banu Mushtaq.
Then you don't follow the Sharia. Then you don't follow the Sharia.
You cannot answer for Banu Mushtaq.
ಕೇಳಿಸ್ಕೊಳ್ಳಿ sir.
It is her.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ?
ಕೇಳಿಸ್ಕೊಳ್ಳಿ, ಕೇಳಿಸ್ಕೊಳ್ಳಿ, ಹೇಳಿ.
You don't try to correct me.
There's something called Sharia. There is something called Sharia, right?
I am never wrong.
There is something called Sharia.
I come with calculations.
Yeah, exactly.
I come with facts.
Exactly. There is something called Sharia.
Yes.
Okay. If you go and you do the puja, there is a Muslim community. They will not allow you to do that.
Nobody is asking her to do puja.
That's what I'm telling. Like, it's not allowed in our Islam to go and imitate another one.
We are not imitating.
Yeah.
ಅದು ಬೇರೆ ತರ್ಕ. ಅವ್ರು ಹೇಳ್ತಿರೋದು ಅದಕ್ಕೆ ಅಲೋ ಇಲ್ಲ.
We are nobody is imitating. She is just a chief guest.
ಅದಕ್ಕೆ Sir, ಅವ್ರು ಹೇಳ್ತಾ ಇರೋದು ಪೂಜೆ ಮಾಡೋದಕ್ಕೆ
What he did was completely wrong.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಾ
ಜಂಬೂ ಸವಾರಿ ಬರ್ತಾ ಇರುತ್ತೆ ದಸರಾ ದಿನ. ಆನೆ ಮೇಲೆ ಚಾಮುಂಡೇಶ್ವರಿ ತಾಯಿ ಬರ್ತಾರೆ. ಇವರು ಉದ್ಘಾಟನೆಗೆ ಬರ್ತಾರೆ. ಅವ್ರ ಕೈ ಮುಗಿಯಲ್ಲ. ಅಂಥವ್ರನ್ನ ಕರ್ಕೊಬಂದು ನಾವು ಕೂರಿಸೋ ಅವಶ್ಯಕತೆ ಇದೆ, ಉದ್ಘಾಟನೆ ಮಾಡಿಸೋ ಅವಶ್ಯಕತೆ ಇದೆಯಾ?
ಇದು ಆಕ್ಚುಲಿ ಚೆನ್ನಾಗಿರೋ.
ಇವತ್ತಿಗೂ ಕೂಡ ದರ್ಗಾ ಒಂದು ಉಸ್ತುವಾರಿ ವಹಿಸ್ಕೊಳ್ಳೋದು ಹಿಂದೂಗಳೇ.
ಸರಿ.
ತುಂಬಾ ಅದ್ಭುತವಾಗಿ ನಾವು ಆಚರಣೆ ಮಾಡಿ ಕೊಡ್ತೀವಿ. ಇದು ಒಂದು ದೇಶ ಒಂದು ಸಾಮರಸ್ಯವಾಗಿದೆ. ಇದನ್ನ ರಾಜಕೀಯ ಪ್ರೇರಿತ ಮಾಡಿಕೊಂಡು ಕದ್ದೋಡ್ ಬೇಡ. ಆ ದಸರಾ ತುಂಬಾ ಚೆನ್ನಾಗಿ ನಡ್ಕೊಂತ ಬರ್ತಾರೆ. ಈ ವರ್ಷನೂ ಚೆನ್ನಾಗಿ ನಡೀತದೆ, ಹಂಗೆ ಆಗ್ಲಿ ಅಂತ ನಾನು ಕೇಳ್ಕೊತೀನಿ. Thank you.
ಅಲ್ಲ, ಒಂದೇ ಒಂದು ನನ್ನ ಪ್ರಶ್ನೆ ಅವ್ರಿಗೆ, ಅವರು ಧರ್ಮವನ್ನು ಮೀರಿ ಭಾರತ ಭಾರತೀಯ ಅಂತೆಲ್ಲ ಮಾತಾಡಿದ್ರು.
ಮೋಹನ್ ವಿಶ್ವ quick ಆಗಿ ಉತ್ತರ.
ಹಾಗಾದ್ರೆ ಅದೇ ಲಾಜಿಕ್ಕು ಸಲ್ಮಾನ್ ಯಾಕೆ ಅಪ್ಲೈ ಆಗಲ್ಲ? ಗಣಪತಿ ಕೂಡಿಸ್ಬೇಕಾರೆ ಓಕೆನಾ ನಿಮ್ಗದು? ಸಲ್ಮಾನ್ ಖಾನ್ ಗಣಪತಿ ಪೂಜೆ ಮಾಡಿದ್ರೆ ಓಕೆನಾ?